ನೀರತ್ನ ಅನ್ನುವ ನಾಯಿ ಈ ನಾಯಿ ಹೆಣ್ಮಕ್ಳ ಬಗ್ಗೆ ಹೆಂಡತಿ ಕಾಂಟ್ರಾಕ್ಟ್ ದುಡ್ಡು ತಗೊಂಡ್ಬಿಟ್ಟಿದ್ದಾರೆ ಅಂತಂದ್ರೆ ಹೆಂಡೀರ್ನ ಕರ್ಕೊಂಡ್ ಬಂದು ನಿನ್ ಪಕ್ಕ ಮಲಗಿಸಬೇಕಪ್ಪ ಏನ್ ಯಾರು ಹೆಣ್ಮಕ್ಳಿಗೆ ಮರ್ಯಾದಿನೇ ಇಲ್ವಾ ಯಾಕೆ ತರ ಶಾಸಕರಾಗಿ ಹತ್ತು ವರ್ಷದಿಂದ ನೀವು ಸತತವಾಗಿ ರಾಜರಾಜೇಶ್ವರಿ ನಗರ ಕ್ಷೇತ್ರದಲ್ಲಿ ಗೆಲ್ತಾ ಬರ್ತಾ ಇದ್ದೀರಾ ನಿಮ್ಗೆ ಹೆಂಡಿಗೆ ಹೇಗ್ ಮರ್ಯಾದೆ ಕೊಡ್ಬೇಕು ಅನ್ನೋದು ಹೇಳ್ಕೊಡ್ಬೇಕಾ ನಿಮ್ಗೆ ನಾಚಿಕೆ ಆಗಲ್ವಾ ದಲಿತರ ಹೊಲೆಯರು ಮಾದಿಗರು ಅಂತ ಮಾತಾಡ್ತಿರಲ್ಲ ಪ್ರಶ್ನೆ ಮಾಡಬೇಕು ಬಿಟ್ಟರೆ ಒಬ್ಬ ಶಾಸಕ ಮಾತಾಡ್ತಾನೆ ಹೆಂಗ್ರಿ ನಾವು ನೋಡ್ಕೊಂಡು ಸುಮ್ಮನೆ ಇರೋದು ಹೆಣ್ಮಕ್ಳು ತಾಯಿ ಅಕ್ಕ ತಂಗಿ ಯಾವ್ದು ಬೆಲೆ ಇಲ್ವಾ ನಮಸ್ಕಾರ ಏನ್ ನಿನ್ನೆಯಿಂದ ಟಿವಿ ಮಾಧ್ಯಮದಲ್ಲಿ ಪ್ರಸಾರ ಆಗ್ತಾ ಇದೆ ಮುನಿರತ್ನ ಅನ್ನುವ ನಾಯಿ ಈ ನಾಯಿ ಹೆಣ್ಮಕ್ಳ ಬಗ್ಗೆ ಹಾ ಅವನ್ ಹೆಂಡತಿ ಕಾಂಟ್ರಾಕ್ಟ್ರು ದುಡ್ಡು ತಗೊಂಡ್ಬಿಟ್ಟಿದ್ದಾರೆ ಅಂತಂದ್ರೆ ಹೆಂಡತೀರನ್ನ ಕರ್ಕೊಂಡ್ಬಂದು ನಿನ್ ಪಕ್ಕ ಮಲಗಿಸ್ಬೇಕಪ್ಪ ಏನು ಯಾರು ಹೆಣ್ಮಕ್ಳಿಗೆ ಮರ್ಯಾದಿನೇ ಯಾಕೆ ಈ ತರ ಶಾಸಕರಾಗಿ ಹತ್ತು ವರ್ಷದಿಂದ ನೀವು ಸತತವಾಗಿ ರಾಜರಾಜೇಶ್ವರಿ ನಗರ ಕ್ಷೇತ್ರದಲ್ಲಿ ಗೆಲ್ತಾ ಬರ್ತಾ ಇದ್ದೀರಾ ನಿಮ್ಗೆ ಹೆಣ್ಣಿಗೆ ಹೇಗ್ ಮರ್ಯಾದೆ ಕೊಡಬೇಕು ಅನ್ನೋದು ಹೇಳ್ಕೊಡ್ಬೇಕಾ ನಿಮ್ಗೆ ನಾಚಿಕೆ ಆಗಲ್ವಾ ಹಾ ದಲಿತರ ಹೊಲೆಯರು ಮಾದಿಗರು ಅಂತ ಮಾತಾಡ್ತೀರಲ್ಲ ನಿಮ್ಗೆ ನಾಲ್ಗೆ ನಿಮ್ಗೆ ಬಿದ್ದೋಗುತ್ತೆ ಖಂಡಿತವಾಗಿಯೂ ಒಬ್ಬ ಶಾಸಕನಾಗಿ ಇಂಥ ಪದ ಪ್ರಯೋಗ ಮಾಡ್ತಾ ಇದ್ದೀರಾ ಬಿಜೆಪಿ ಸರ್ಕಾರದವರು ನಿಜವಾಗ್ಲೂ ಇವ್ರನ್ನ ಇಂದ ಧಿಕ್ಕಾರ ಮಾಡಬೇಕು ಇಂಥವ್ರನ್ನ ಉಳಿಸ್ಕೋಬಾರದು ಯಾಕೆಂದ್ರೆ ಅವು ಈ ಪಕ್ಷದಲ್ಲಿ ಯಾರೇ ಒಂದು ತಪ್ಪು ಮಾಡಿದ್ರು ಕೂಡ ಅದನ್ನ ಪರ್ ಪರಿಶೀಲನೆ ಮಾಡಿ ಅದು ಸರಿನಾ ತಪ್ಪಾ ಅಂತ ಹೇಳಿ ನೀವೇ ನಿರ್ಧಾರ ಮಾಡಬೇಕು ಬಿಜೆಪಿಯಲ್ಲಿ ಸಂಬಂಧ ಪಟ್ಟಿರೋ ಯಾರೇ ಇರ್ಬೋದು ಅಶೋಕ್ ಅವರು ವಿಚಾರ ಮಾಡಿ ಏನ್ ಮಾತಾಡಿದ್ದಾರೆ ಅಂತ ಇವಾಗ ಎರಡು ಎಫ್ಐಆರ್ ಆರ್ ಆಗ್ತಾ ಇದೆ ದಲಿತರು ಬಗ್ಗೆ ಹೀನ ಹೀನಮಾನವಾಗಿ ಮಾತಾಡೋಂಥದ್ದು ಇದೆಯಲ್ಲ ಅದು ನಿಜವಾಗ್ಲು ಖಂಡನೀಯ ಯಾರು ಇನ್ನು ಮುಂದೆ ಶಾಸಕರು ಹೆಣ್ಮಕ್ಳ ಬಗ್ಗೆ ಆಗ್ಲಿ ಯಾರ ಬಗ್ಗೆ ಆಗ್ಲಿ ಅಸಭ್ಯವಾಗಿ ವರ್ತನೆ ಮಾಡೋದ್ದು ಮಾತಾಡೋಂಥದ್ದು ನಿಜವಾಗ್ಲು ನಾವು ನೋಡಿದ್ರೆ ನಾವು ನಿಜವಾಗ್ಲು ಸಹಿಸಲ್ಲ ಇದನ್ನ ಈ ವಿಚಾರವಾಗಿ ಎಲ್ಲ ಸಂಘಟನೆಯ ರಾಜ್ಯಾಧ್ಯಕ್ಷರುಗಳು ದಲಿತ ಸಂಘಟನೆ ಒಂದೇ ಅಲ್ಲ ಎಲ್ಲ ಸಂಘಟನೆಯ ರಾಜ್ಯಾಧ್ಯಕ್ಷರುಗಳು ಕೂಡ ಒಂದು ಬಂದನ್ನ ಮಾಡಬೇಕು ಇದನ್ನ ಪ್ರಶ್ನೆ ಮಾಡಬೇಕು ಇದನ್ನ ಹೀಗೆ ಬಿಟ್ರೆ ಒಬ್ಬ ಶಾಸಕ ಮಾತಾಡ್ತಾನೆ ಅಂತ ಇನ್ನೊಬ್ಬ ಶಾಸಕ ಮಾತಾಡ್ತಾನೆ ಹೆಂಗ್ರಿ ನಾವು ನೋಡ್ಕೊಂಡು ಸುಮ್ನೆ ಇರೋದು ಹೆಣ್ಮಕ್ಳು ತಾಯಿ ಅಕ್ಕ ತಂಗಿ ಯಾವ್ದು ಬೆಲೆ ಇಲ್ವಾ ದುಡ್ಡು ಕೊಟ್ಟಿಲ್ಲ ಅಂದಿದಕ್ಕೆ ನಿಮನೆ ಮನೆ ಹೆಣ್ಮಗನ್ ಕರ್ಕೊಂಬಂದ್ ಹೆಣ್ತೀರ್ನ ಕರ್ಕೊಂಡ್ ಬಂದ್ ಮಲಗು ಅಂತ ಹೇಳ್ತಾನಲ್ಲ ಇವನು ಹೆತ್ತ ತಾಯಿ ಹೋಟೆಲ್ ಹುಟ್ಟಿಲ್ವಾ ಅಕ್ಕ ತಂಗಿರ್ ಜೊತೆ ಬೆಳೆದಿಲ್ವಾ ಇವನು ಯಾಕೆ ಇಂತ ಕೆಲಸ ಆಗ್ತಾ ಇದೆ ಅಂತ ಅಂದ್ರೆ ಯಾರು ಎಲ್ಲ ಬಾಯಿ ಮುಚ್ಕೊಂಡು ಕೂತಿದ್ದಾರೆ ಶಾಸಕರು ಅಂದ ತಕ್ಷಣ ಹೇಳ್ಕೊಂಬಂದ್ಬಿಟ್ಟಿದ್ಯಾ ಇವ್ರು ಮಾಡೋ ಅಂತ ಫಾರ್ಟಿ ಪರ್ಸೆಂಟ್ ಕಮಿಷನ್ ಸರ್ಕಾರ ಎಲ್ಲ ನೋಡಿದೀವಿ ನಾವೂನು ಮತ್ತೆ ಎಲ್ಲಿ ಗೆಲ್ಲಬೇಕು ಅಂತ ಅಂದಾಗ ಅವ್ರು ಏನೇನು ಕುತಂತ್ರ ಮಾಡಿ ಗೆದ್ದಿದ್ದಾರೆ ಆರ್ ಆರ್ ನಗರದಲ್ಲಿ ಪ್ರತಿಯೊಬ್ಬರಿಗೂ ಗೊತ್ತಿದೆ ದೃಶ್ಯ ಮಾಧ್ಯಮದವರು ಇದನ್ನ ಮುಚ್ಚಿಟ್ಟು ಬರೀ ದರ್ಶನ್ ವಿಚಾರ ಇರ್ಬೋದು ಬೇರೆ ವಿಚಾರಗಳನ್ನ ತೋರಿಸ್ತಾ ಇದ್ದಾರೆ ಇವರಿಗೆ ಸರಿಯಾದ ಬುದ್ಧಿ ಕಲಿಸ್ಬೇಕು ಪಾಠ ಕಲಿಸ್ಬೇಕು ಅಂತ ಅಂದ್ರೆ ಎಲ್ಲಾ ಹೆಣ್ಮಕ್ಳುಗಳು ಕೂಡ ಒಟ್ಟಿಗೆ ಸೇರ್ಬೇಕು ಹೆಂಡತಿ ಅಮ್ಮಂದಿರು ತಂಗಿದಿರ್ನೆಲ್ಲ ತಗೊಂಡ್ ಬಂದ್ ಮಾತಾಡೋದಲ್ಲ ಆಯ್ತಾ ನಿಮ್ಮನೆ ಹೆಣ್ಮಕ್ಳು ನಾ ಮನೆ ಕಳ್ಸಿ ನೋಡೋಣ ಹಾಗಾದ್ರೆ ನೀವು ಮಾತಾಡಿದಿರಲ್ಲ ದುಡ್ಡು ಕೊಡೋ ವಿಚಾರದಲ್ಲಿ ಅಮ್ಮನಾರು ಕರ್ಕೊಂಡ್ ಬಾ ಹೆಂಡತಿನಾರು ಕರ್ಕೊಂಡ್ ಬಾ ಅಂತ ಮಾತಾಡಿದಿರಲ್ಲ ಮುನಿರತ್ನ ನಿಮ್ಮನೆ ಹೆಣ್ಮಕ್ಳನ್ನ ಹತ್ರಕ್ಕೆ ದಲಿತ ಹತ್ರ ಕಳ್ಸು ನೋಡೋಣ ನೀನ್ ಮಕ್ಕ ಕಷ್ಟ ಬೆಂಕಿ ಹಾಕ ಇನ್ನೊಂದು ಸಲ ದಲಿತರ ವಿಚಾರಕಾರ ಬಂದ್ರೆ ಖಂಡಿತವಾಗಿ ಉಗ್ರವಾದ ಹೋರಾಟನ ರಾಜ್ಯಾದ್ಯಂತ ಮಾಡಬೇಕಾಗುತ್ತೆ ಎಲ್ಲೋ ಆಂಧ್ರದಿಂದ ಬಂದು ನಿನ್ಗೆ ಎಷ್ಟು ಸೊಪ್ಪು ಅಡಗಿದೆ ನಿನಗೆ ಕೂಲಿಗೆ ಬಂದಂತವನು ಕನ್ನಡದ ಹೆಣ್ಮಕ್ಳು ಗೌಡ್ರು ಹೆಣ್ಮಕ್ಳು ಬೇಕಾ ನಿನಗೆ ಒಲೆಯರು ಮಾದಿಗರು ಅಂತ ಡಿವೈಡ್ ಮಾಡಿ ನೀನು ಮಾತಾಡ್ತೀಯಾ ನೋಡು ಇದೇ ಕೊನೆ ಸಲ ನಿನ್ನ ಬುದ್ಧಿ ತಿಳ್ಕೊಳ್ಳಿಲ್ಲ ಅಂತ ಅಂದ್ರೆ ಸರಿಯಾದ ಪಾಠನ ನಾ ಕಲಿಸಬೇಕಾಗುತ್ತೆ ನಮಸ್ಕಾರ ಎಲ್ಲ ಸ್ನೇಹಿತರಿಗೂ ಏನು ಮುನಿರತ್ನ ಅವರು ಹೆಣ್ಣಿನ ಬಗ್ಗೆ ದಲಿತರ ಬಗ್ಗೆ ಕೀಳಾಗಿ ಮಾತಾಡಿದರೆ ಇದನ್ನ ಪ್ರಶ್ನೆ ಮಾಡಬೇಕು ಇದಕ್ಕೆ ಅವ್ರಿಗೆ ಸರಿಯಾದ ಉತ್ತರ ಕೊಡಬೇಕು ಅಂತ ಹೇಳಿ ತಮ್ಮಲ್ಲೆಲ್ಲರಲ್ಲೂ ನಾನು ಪ್ರಾರ್ಥಿಸ್ಕೊತೀನಿ ನಮಸ್ತೆ ಅಭಯಶೀಲ ಅಭಯ ಸಮಾಜ ಸೇವಾ ಸಂಸ್ಥೆಯ ಮಹಿಳಾ ರಾಜ್ಯಾಧ್ಯಕ್ಷ